ಡಾಕ್ಟರ್ ರಾಜ್ಕುಮಾರ್ ಅವರ ಗ್ರ್ಯಾಂಡ್ ಸನ್ಗೆ ಕನ್ನಡಿಗರು ಗ್ರ್ಯಾಂಡಾಗಿ welcome ಮಾಡಿದ್ದಾರೆ. Welcome to the industry. ಯಾಕೆಂತಂದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಡೆಬ್ಯೂ ಆ್ಯಕ್ಟರ್ಗೆ ಇಷ್ಟು ದೊಡ್ಡ ವೆಲ್ಕಮ್ನ ನಾನಂತೂ ನೋಡಿರಲಿಲ್ಲ. ನೋಡಿದ್ದೆ, ಅದು ಅದು ದೊಡ್ಡ ಮನೆದೇ ನೋಡಿದ್ದೆ. ಒಂದು ಶಿವಣ್ಣ ಆಗಿರ್ಬೋದು, ರಾಘಣ್ಣ ಆಗಿರ್ಬೋದು, ಆ್ಯಂಡ್ ನಮ್ಮೆಲ್ಲರ ಪ್ರೀತಿಯ ಅಪ್ಪು ಸರ್ ಆಗಿರ್ಬೋದು, ಎಲ್ರಿಗೂ ಗ್ರ್ಯಾಂಡ್ welcome ಕೊಟ್ಟಿದ್ದರು. ಆದರೆ ಗುರು ಅದಕ್ಕಿಂತ ಒಂದು ಎಳೆ ಮೀರೆ ನಮ್ಮ ಕನ್ನಡಿಗರು welcome ಮಾಡಿದ್ದಾರೆ. ಅದು ನೋಡಿ ನನಗಂತೂ ವೈಯಕ್ತಿಕವಾಗಿ ತುಂಬ ಸಂತೋಷ ಆಯಿತು. ಯಾಕೆಂದರೆ ನನಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ದೊಡ್ಡ ಮನೆ ಬಗ್ಗೆ ನನಗೆ ವಿಶೇಷವಾದ ಅಭಿಮಾನ, ಭಕ್ತಿ ಯಾವಾಗಲೂ ಕೂಡ. ಸೊ ಆ ಒಂದು ಖುಷಿಗೆ ನನಗೆ ಹೇಳ್ಕೊಳ್ಳೋಕೆ ಆಗದಷ್ಟು ಸಂತೋಷ ಆಯಿತು. ಯಾಕೆಂದರೆ ಮಾರ್ಚ್ ಏಪ್ರಿಲಲ್ಲಿ ನೀವೆಲ್ಲ ನೋಡಿರೋ ಹಾಗೆ ಬರೀ ದೊಡ್ಡ ಮನೆದೇ ಚಿತ್ರಗಳು ಬರ್ತಾಯಿತ್ತು. ಶಿವಣ್ಣಂದು ಕರಟಕ ದಮನಕ ಬಂತು, ಚೆನ್ನಾಗಿ ಹೋಗ್ತು. ಅದಾದಮೇಲೆ ಜಾಕಿ ರೀ ರಿಲೀಸ್ ಆಯಿತು ಅದೇ ತಿಂಗಳು, ಅದು ಕೂಡ ತುಂಬ ಚೆನ್ನಾಗಿ ಹೋಗ್ತಾಯಿತ್ತು. ಅದಾದಮೇಲೆ ನಮ್ಮ ವಿನಯ್ ರಾಜ್ಕುಮಾರ್ದು ಒಂದು ಸರಳ ಪ್ರೇಮಕತೆ, ಅದು ಜನ ಒಳ್ಳೆ ಮಾತು ಹೇಳಿದ್ರು ಅದು ಆ ಸಿನಿಮಾ ಬಗ್ಗೆ. ಆಮೇಲೆ ಬಂದಿದ್ದೆ ಗುಡುಗು ಸಿಡಿಲು ಅಬ್ಬರದೊಂದಿಗೆ ನಮ್ಮ ಯುವ ರಾಜ್ಕುಮಾರ್. ಸೊ ತುಂಬ ಖುಷಿ ಆಯಿತು ಅಂತ ಒಂದು ಸಿನಿಮಾದಲ್ಲಿ ನನಗೆ ಆ್ಯಕ್ಚುಲಿ ಸಂತೋಷ್ ಹೇಳಿದೆ, ಪಾಪ ಸಂತೋಷ್ ಹೇಳಿದ್ರು ನನಗೆ, ಅಣ್ಣ ಎಲ್ಲೂ ಜಾಗ ಇರಲಿಲ್ಲ, ಎಲ್ಲೂ ಫಿಟ್ ಮಾಡೋಕ್ಕಾಗ್ತಿರಲಿಲ್ಲ, ಆದರೂ ನಮ್ಮ ಜೊತೆ ಇರಬೇಕು ಅಂತ ಅಂದ್ಬಿಟ್ಟು ನಿಮ್ಗೊಂದು ಕ್ಯಾರೆಕ್ಟರ್ನ ಫಿಕ್ಸ್ ಮಾಡಿ ನಾವು ಮಾಡಿಸಿದ್ವಿ ಅಂತ. ಪರವಾಗಿಲ್ಲ, ಗೆದ್ದಂಥ ಸಿನಿಮಾದಲ್ಲಿ ನಾನು ಇದ್ದೀನಲ್ಲ ಅನ್ನೋದೇ ನನಗೆ ಖುಷಿ. ಜೊತೆಗೆ ನಮ್ಮ ಯುವರಾಜ್ ಕುಮಾರ್ ಅವರ ಮೊದಲನೇ ಸಿನಿಮಾದಲ್ಲಿ ನಾನು ಇದ್ದೀನಲ್ಲ ಅನ್ನೋದೊಂದು ಖುಷಿ. ಜೊತೆಗೆ ಸಂತೋಷ್ ಎಲ್ಲ ಸಿನಿಮಾದಲ್ಲಿ ನಾನು ಇರ್ತೀನಲ್ಲ ಅನ್ನೋದೊಂದು ಖುಷಿ. ಆ್ಯಂಡ್ ಹೊಂಬಾಳೆ ಸಿನಿಮಾದಲ್ಲೂ ನಾನು ಇರ್ತೀನಿ ಅನ್ನೋದೇ ಖುಷಿ. ಸೊ ಪಾತ್ರ ಸಣ್ಣದಾದ್ರೇನು ಚಿಕ್ಕದಾದ್ರೇನು, ರಾಘಣ್ಣ ಪ್ರೀಮಿಯರ್ ಶೋ ಅಲ್ಲಿ ನೋಡಾದ್ಮೇಲೆ ನನಗೊಂದು ಮಾತು ಹೇಳಿದ್ರು, ರವಿ ಸಣ್ಣದೋ ಪುಟ್ಟದೋ ನೀವು ಹಿಂಗೆ ಬಂದು ಹೋದ್ರೆ ಮನಸ್ಸಲ್ಲಿ ಉಳ್ಕೊಬಿಡ್ತೀರಲ್ಲ, ಅದಕ್ಕಿಂತ ಸಂತೋಷ ಇನ್ನೊಂದಿಲ್ಲ. Thanks Raghanna ಆ ಮಾತಿಗೆ. ತುಂಬ ಖುಷಿಯಾಗುತ್ತೆ ನಮ್ಮ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಟು ಹೇಳೋ ಮಾತಿಗೆ. ಜೊತೆಗೆ ಈಗ ಮೂರನೇ ವಾರಕ್ಕೆ ಕಾಲಿಟ್ಟಿದೆ ನಮ್ಮ ಯುವ ಚಿತ್ರ. ಈಗಲೂ ಕೂಡ ಫ್ಯಾಮಿಲಿ ಆಡಿಯನ್ಸ್, ಅದರಲ್ಲೂ ನಮ್ಮ ಸಂತೋಷ್ ಹೇಳ್ದಂಗೆ ಈ ಎಕ್ಸಾಮ್ ಭರಾಟೆಯೊಳಗೆ, ಎಲೆಕ್ಷನ್ ಭರಾಟೆಯಲ್ಲಿ ಮಕ್ಕಳು ರಿಸಲ್ಟ್ ಏನಾಗುತ್ತೋ ಅಂತ ಆತಂಕದಲ್ಲಿದ್ದು ಇರುವಂತಹ ಫ್ಯಾಮಿಲಿಯವ್ರಿಗೆ ಸಿನಿಮಾ ನೋಡೋಕ್ಕೆ ಬರೋದು ಹೇಗೆ ಅನ್ನೋದು ಎಲ್ಲರಿಗೂ ಕ್ವಶನ್ ಮಾರ್ಕ್ ಇತ್ತು. ಆದರೂ ಕೂಡ ಅದು ಯಾವುದನ್ನು ಲೆಕ್ಕಿಸದೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಚಿತ್ರಮಂದಿರಗಳಿಗೆ ಬಂದು ಎಲ್ಲ ಕಡೆ ಹೌಸ್ಫುಲ್ಲಾಗಿ ಈ ಒಂದು ಚಿತ್ರವನ್ನು ಕನ್ನಡಿಗರು ಗೆಲ್ಲಿಸ್ಕೊಟ್ರು. ಯಾಕೆಂದರೆ ಇಡೀ ಕನ್ನಡಿಗರಿಗೆ ನಾನು ನೋಡ್ದಂಗೆ ಆ ಒಂದು ದೊಡ್ಡ ಮನೆ ಮೇಲೆ ಇರುವಂಥ ಅಭಿಮಾನ, ಪ್ರೀತಿ, ಆ ಪ್ರೀತಿ ಇವತ್ತಿಗೂ ಇದೆ, ಇನ್ನು ಯಾವತ್ತಿಗೂ ಇದ್ದೇ ಇರುತ್ತೆ, ಮುಂದಕ್ಕೂ ಇದ್ದೇ ಇರುತ್ತೆ. ಯಾಕೆಂದರೆ ಒಂದೇ ಸಿನಿಮಾದಲ್ಲಿ ನಮ್ಮ yuvarajkumar ಅವರು ಯಾವ ಮಟ್ಟಕ್ಕೆ ಏರ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಸೊ ಡೌಟೇ ಇಲ್ಲ. ಎಲ್ಲರಿಗೂ ತುಂಬ ಜನ ನಾನು ಡೌಟಲ್ಲೇ ಕೆಲವರು ನೋಡ್ತಾ ಇದ್ದಾಗ ಏನು ಮಾಡಿರ್ಬೋದು, ಹೇಗೆ ಮಾಡಿರ್ಬೋದು, ಯಾಕೆಂದರೆ ದೊಡ್ಡ ಕುಟುಂಬ, ದೊಡ್ಡ ನಟರುಗಳ ಕುಟುಂಬ, ಆ ಕುಟುಂಬದಿಂದ ಮೂರನೇ ಕುಡಿ ಬಂದಾಗ ಆ ಕುಡಿಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರ್ಬೋದು ಸಿನಿಮಾ ರಂಗ ಒಳಗಡೆ ಬಂದಾಗ ಚೆನ್ನಾಗಿ ಮಾಡಿರ್ತಾರೆ. ಯಾಕೆಂದರೆ ಅಣ್ಣವರ ಹೆಸರನ್ನು ಇಟ್ಕೊಂಡು ಸುಮ್ಮನೆ ಸಿನಿಮಾಗೆ ಬಂದರೆ ನಡೆದು ಬಿಡುತ್ತೆ ಅನ್ನೋದೆಲ್ಲ ಜನ ಅಷ್ಟು ಚೆನ್ನಾಗಿ ಯೋಚನೆ ಮಾಡಲ್ಲ. ಏನು ಅವ್ರ ಹೆಸರಿದೆ ಬರ್ತಾರೆ, ಸಕ್ಸಸ್ ಆಗಿಬಿಡ್ತಾರೆ ಅಂತ ಇಲ್ಲ. ಆದರೆ ಇದು ಯುವ ಅದನ್ನು ತಪ್ಪು ಮಾಡಿದ್ರು, ಅದನ್ನು ತಪ್ಪು ಇಲ್ಲ ಆಗಲ್ಲ. ಒಂದು ಸಿನಿಮಾಗೆ ಒಳಗಡೆ ಬರಬೇಕು ಅಂತಂದರೆ ಒಬ್ಬ ನಟ ಯಾವ ಯಾವ ರೀತಿ ತಯಾರಾಗಿ ಒಳಗಡೆ ಬರಬೇಕು. ದೊಡ್ಡ ಮನೆ ಕುಟುಂಬದಿಂದ ಬಂದಿದ್ದೀನಿ ಓಕೆ, ಆದರೆ ಹೆಸರಿದೆ ಓಕೆ, ಆದರೆ ಪ್ರತಿಭೆ ತೋರಿಸ್ಬೇಕಲ್ಲ. ಪ್ರತಿಭೆ ಇಲ್ಲ ಅಂತಂದರೆ ಅಣ್ಣವರೇ ಹೇಳಿದ್ದಾರೆ ಈ ಮಾತನ್ನು, ಅವ್ರಿಗೆ ಅವರೇ ಹೇಳ್ಕೊಂಡಿದ್ದಾರೆ, ಸಿನಿಮಾದಲ್ಲಿ ನಾನು ಚೆನ್ನಾಗಿ ಮಾಡಲಿಲ್ಲ ಅಂದರೆ ಯಾವ ರಾಜ್ಕುಮಾರು ಇಲ್ಲ ಗೀಜ್ಕುಮಾರು ಇಲ್ಲ ಅಂತ ಒಂದು ಪತ್ರಿಕೆಯಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು. ಅಣ್ಣವರೇ ಹೇಳಿರೋ ಮಾತು, ಅವ್ರನ್ನ ಅವರೇ ಅವ್ರು ನಂಬ್ತಿರಲ್ಲ. ಚೆನ್ನಾಗಿರ್ಬೇಕು, ಚೆನ್ನಾಗಿ ಮಾಡಬೇಕು, ಜನರ ಮನಸ್ಸನ್ನ ಗೆಲ್ಲಬೇಕು, ಆವಾಗಲೇ ನಾವು ಗೆಲ್ಲೋದು ಅಂತ.